ಏನಿದು, ಸಮಯ ಒಂಬತ್ತಾದರೂ ತಂಗಿಯನ್ನು ಕರೆದುಕೊಂಡ ಬರಲೋದ ಶ್ರೀಧರ ಇಷ್ಟೊತ್ತಾದರೂ ಇನ್ನೂ ತಂಗಿಯನ್ನು ಕರೆದುಕೊಂಡೇ ಬರಲಿಲ್ಲ. ಬಸ್ ಏನಾದರೂ ಮಿಸ್ ಆಯ್ತು ಅಲ್ಲೇ ಅಥವಾ ಲೇಟ್ ಆಯ್ತು? ಓಹೋ, ಈ ವರ್ಷ ಬಿ ಎಸ್ ಫೈನಲ್ ಇಯರ್ ತಾನೇ, ಅದಕ್ಕೆ ತಮ್ಮ ಫ್ರೆಂಡ್ಸ್ಗೆಲ್ಲ ಹೇಳಿ ಮನೆ ಬಿಡೋದ್ರೊಳಗೆ ಬಸ್ ಪಾಸ್ ಆಗಿರ್ಬೇಕಂತ ಕಾಣಿಸುತ್ತೆ. ನನ್ನ ತಂದೆಯವರಿಗೆ ಕೊಟ್ಟ ಮಾತಿನಂತೆ ತಂಗಿ ಚಂದ್ರಿಕಾಳಿಗೆ ಬಿ ಎಸ್ ಪದವಿಯನ್ನು ಕಂಪ್ಲೀಟ್ ಓದಿಸಿದ್ದಾಯ್ತು. ಹೇಳಿಕೊಳ್ಳುವಂತಹ ಗರ್ಭ ಶ್ರೀಮಂತರು ನಾವಲ್ಲದಿದ್ದರೂ ಇದ್ದೊಬ್ಬ ತಂಗಿಯನ್ನು ಅವಳ ಯೋಗ್ಯತೆಗೆ ತಕ್ಕಷ್ಟೇ ಓದಿಸಿದೆ. ಪದವಿಯನ್ನು ಮುಗಿಸಿಕೊಂಡು ಬರುವ ತಂಗಿಗೆ ನಾ ಮದುವೆ ತಯಾರಿ ನಡೆಸಿವೆ, ಅವಳು ಒಪ್ಪುವ ವರನೊಂದಿಗೆ. ಶ್ರೀಧರ ತಂಗಿಯನ್ನು ಕರೆದುಕೊಂಡು ಬಂದಂತ ಕಾಣುತ್ತೆ. ಇರಲಿ, ಹೇಳಮ್ಮ. ತಂಗಿ ಚೆನ್ನಾಗಿದ್ದೀಯೇನಮ್ಮ?
ಚೆನ್ನಾಗಿದ್ದೀನಣ್ಣ. ನಂದು ಹೋಗ್ಲಿ ಬಿಡಣ್ಣ, ನಿನ್ನ ಸಮಾಚಾರ ಏನು ಅಂತ ಹೇಳು.
ನನಗೇನಾಗಿದೆ ತಂಗಿ, ನಾನು ಚೆನ್ನಾಗೇ ಇದ್ದೀನಿ. ಶ್ರೀಧರ, ಎರಡು ಲೋಟ ಮಜ್ಜಿಗೆ ತೆಗೆದುಕೊಂಡು ಬಾರಪ್ಪ.
ಆಯ್ತಣ್ಣ, ಈಗಲೇ ತರುವೆ.
ತಂಗಿ ಚಂದ್ರಿಕಾ, ಈ ವರ್ಷ ಪರೀಕ್ಷೆಯಲ್ಲಿ ಚೆನ್ನಾಗಿ ಬರೆದಿರುವೆ ತಾನೆ?
ಅದನ್ನೇನ್ ಕೇಳ್ತಿ ಬಿಡಣ್ಣ, ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಫಸ್ಟ್ ರ್ಯಾಂಕ್ ಅಲ್ಲೇ ನಾನು ಪಾಸ್ ಆಗೋದು.
ಆ ನಂಬಿಕೆ ನನಗಿದೆಯಮ್ಮ. ಎಷ್ಟಾದರೂ ನೀನು ನನ್ನ ತಂಗಿಯಲ್ವಾ?
ಹೌದಣ್ಣ.
ಹುಟ್ಟಿನಿಂದ ನೋಡ್ತಾ ಬಂದಿರುವ ಈ ನಿನ್ನ ಸ್ವಭಾವ ಇಲ್ಲಿಯವರೆಗೂ ಸೋಲನ್ನರಿಯದ ಜ್ಞಾನಾರ್ಜನ ಸಂಪಾದಿಸುತ್ತಾ ಬಂದಿರುವ ನಿನಗೆ ಇಷ್ಟರೆಲ್ಲ ಒಂದು ಮಹತ್ವದ ಪ್ರೆಸೆಂಟೇಶನ್ ಕೊಟ್ಟು ಸನ್ಮಾನ ಮಾಡಿವೆ.
ಏನಣ್ಣ, ಈ ನಿನ್ನ ತಂಗಿಗೆ ಗೊತ್ತಿಲ್ಲದಂತೆ ಪ್ರೆಸೆಂಟೇಶನ್ ಕೊಡ್ಬೇಕು ಅಂತ ಮಾಡಿದ್ಯಾ? ಅಣ್ಣ, ನನಗೆ ತುಂಬಾ ಪ್ರೆಷರ್ ಆಗ್ತಾ ಇದೆ, ತುಂಬಾ ಸರ್ಪ್ರೈಸ್ ಆಗ್ತಾ ಇದೆ. ಅದೇನು ಅಂತ
ಅದೆಲ್ಲ ಆಮೇಲೆ ಹೇಳ್ತೀನಿ ತಂಗಿ, ಮೊದಲು ವಿಶ್ರಾಂತಿ ತೆಗೆದುಕೋ. ದಣಿದು ಬಂದಿರುವ ಈ ನಿನ್ನ ಮನಸ್ಸಿಗೆ ಸಂತೋಷದ ಸುದ್ದಿಯನ್ನು ನೀನು ಸಂತೋಷ ಇರುವಾಗಲೇ ತಿಳಿಸುವೆ.
ತೆಗೆದುಕೋ ಅಣ್ಣ ಮಜ್ಜಿಗೆ. ತಗೋ ತಂಗಿ.
ಅಣ್ಣ, ಚಂದ್ರಿಕಾ ಮೈಸೂರಿಗೆ ಹೋಗಿ ಎಲ್ಲ ಚೇಂಜ್ ಆಗಿದ್ದಾಳಣ್ಣ. ಬಸ್ ಸ್ಟ್ಯಾಂಡ್ ಅಲ್ಲಿ ಇವಳೇ ಚಂದ್ರಿಕಾ ಅಂತ ಗುರ್ತಿಡಿಯೋದೇ ಕಷ್ಟ ಆಯ್ತು. ಮಕ ನೋಡ್ತಾ ನಿಂತಾಗ ಅವಳೇ ನನ್ನನ್ನು ಕರೆದು ಮಾತಾಡಿಸಿದ್ಲಣ್ಣ.
ಏನ್ ಶ್ರೀಧರಣ್ಣ, ತಮಾಷೆ ಮಾಡ್ತಾ ಇದೀಯಾ? ನಾನೇನು ಬದಲಾವಣೆ ಆಗಿಲ್ಲ, ಇಲ್ಲಿರೋರು ನೀವೇ ಎಲ್ಲ ಬದಲಾವಣೆ ಆಗಿರೋದು. ಸ್ವಲ್ಪ ದೈಹಿಕವಾಗಿ ಬೆಳವಣಿಗೆ ಆಗಿದ್ದೀನಿ ಅಷ್ಟೇ.
ಅದರಿಂದಲೇ ತಾನೇ ನಾನು ಹೇಳಿದ್ದು. ಅದೆಲ್ಲ ಇರ್ಲಿ ಚಂದ್ರಿಕಾ, ಮೈಸೂರಿಂದ ನನ್ಗೇನೇನ್ ತಂದಿ ತೋರಿಸು ಬ್ಯಾಗು.
ಅದ್ರಲ್ಲಿ ನಿನಗೇನು ತಂದಿಲ್ಲ, ತರಬೇಕು ಅಂತ ಮಾಡಿದ್ದೆ, ಆದ್ರೆ ಮರ್ತು ಬಂದ್ಬಿಟ್ಟೆ. ಈಗಾದ್ರೂ ಏನಾಯ್ತು? ಪೋಸ್ಟ್ ಮುಖಾಂತರ ಹಾಕಿದ್ರೆ ನೇರವಾಗಿ ಬಂದು ನಿನ್ನ ಕೈ ಸೇರುತ್ತೆ.
ಪೋಸ್ಟ್ ಮುಖಾಂತರ ಹಾಕಿದ್ರೆ ನನ್ ಕೈ ಸೇರೋದು ಅಂದ್ರೆ ಏನಿರ್ಬೋದಪ್ಪ? ಓ, ಅದೇನಂತ ನೀನೇ ಹೇಳು ಚಂದ್ರಿಕಾ.
ಅದೇ ಶ್ರೀಧರಣ್ಣ, ಅತ್ತಿಗೆಯ ಫೋಟೋ ನಿನ್ನೆ ಮನಸ್ಸಿಗೆ ಬರುವಂತ ಕನ್ಯೆನ ನಾನೇ ಸೆಲೆಕ್ಟ್ ಮಾಡಿಟ್ಟಿದ್ದೀನಿ. ಅವಳು ಕೂಡ ನನ್ನ ಕ್ಲಾಸ್ಮೇಟೆ.
ಅಯ್ಯೋ ದೇವ್ರೆ, ಈಗಲೇ ನನ್ ಮದುವೆ ಮಾಡಿ ನನ್ನೆಲ್ಲಿ ಕಳ್ಸ್ಬೇಕಂತ ಮಾಡಿದೀಯಮ್ಮ. ಮೊದ್ಲು ನಿನ್ ಮದ್ವೆ ಆಗ್ಲಿ, ನಂತರ ನನ್ ಮದ್ವೆ ಅಲ್ವೇನಣ್ಣ?
ಹೌದು ಚಂದ್ರಿಕಾ, ಬೆಳೆದು ನಿಂತಿರುವ ನಿನ್ನ ಮದುವೆ ಆದ ಮೇಲೆನೆ ನಮ್ದು ಮತ್ತು ಶ್ರೀಧರನ ಮದುವೆ. ತಂಗಿ, ಪ್ರೆಸೆಂಟೇಶನ್ ಕೊಡ್ತೀನಂತ ಹೇಳಿದ್ನಲ್ಲಮ್ಮ, ಅದು ಯಾವ ತರದ್ದಲ್ಲ. ಗಂಡಿನ ರೂಪದಲ್ಲಿ ನಿನ್ನ ಮುಂದೆ ನಿಲ್ಲಿಸಿ ನಿನಗೆ ಮದುವೆ ಮಾಡಿ ನಾ ಆರಾಮಾಗಿರುವೆ ಅಲ್ವೇನು ಶ್ರೀಧರ?
ಹೌದಣ್ಣ, ಮೊದಲು ಚಂದ್ರಿಕಾಳದ್ದೇ ಮದುವೆ, ಆಮೇಲೆ ಮಿಕ್ಕಿದ ವಿಷಯ.
ಏನಣ್ಣ ಇದು, ಇಷ್ಟು ಬೇಗನೆ ಮದ್ವೆನ? ಈಗ ತಾನೇ ಓದ್ ಮುಗಿಸ್ಕೊಂಡು ಇಲ್ಲಿಗೆ ಬಂದಿದ್ದೀನಿ. ಈ ಶ್ರೀಧರಣ್ಣನ ತಮಾಷೆಯಿಂದ ನನ್ನ ಮದುವೆ ವಿಷಯ ಶುರುವಾಗಿ ಹೋಯ್ತು. ಈ ತಲೆ ಅಂತೆ ನೀನಾದ್ರೂ ಹೇಳು.
ಇದರಲ್ಲಿ ಹೇಳುವಂತ ವಿಷಯ ಏನಿದೆ ಚಂದ್ರಿಕಾ? ಈ ಊರು ಮದುವೆ ಅಂತ ಇಲ್ಲ. ನಾವಿಲ್ಲಿ ಅನ್ಕೊಂಡಿದ್ದು ಒಂದಾದ್ರೆ ಇಲ್ಲಿ ನಡೆಯುವುದೇ ಬೇರೆ. ವಿಷಯ ಗೊತ್ತಿಲ್ಲ ಅಂತ ಕಾಣುತ್ತೆ, ಕಾಲಕ್ರಮೇಣ ಎಲ್ಲ ಗೊತ್ತಾಗುತ್ತೆ. ಆಗ ನೀನೇ ಹೇಳುವೆ ಅಣ್ಣ ನನಗೆ ಬೇಗ ಮದುವೆ ಮಾಡಿ ಅಂತ.
ಅದೇನಂತ ಸ್ವಲ್ಪ ಬಿಡಿಸಿ ಹೇಳಣ್ಣ. ಈ ರೀತಿ ಒಗಟಾಗಿ ಹೇಳಿದ್ರೆ ನನಗೊಂದು ತೊಟಗು ತಿಳ್ಕೊಳ್ಳೋಷ್ಟು ಶಕ್ತಿ ಇಲ್ಲ. ಅದೇನು ಅಂತ ನೀನಾದ್ರೂ ಹೇಳು ಗಂಗಾಧರಣ್ಣ.
ನಿಜ ತಂಗಿ, ಇಲ್ಲಿನ ವಲಸೆ ವಾತಾವರಣದ ರಾಶಿಯು ಸಮಸ್ಯೆಯು ಅಸಸ್ಯೆಯಾಗುವ ಕಿತ್ತು ತಿನ್ನೋ ಕುರೂರು ಜಂತುಗಳಾಗಿ ರಾಜಕೀಯದ ರಾಡಿಯಿಂದ ಭ್ರಷ್ಟಾಚಾರವನ್ನು ಆಲಿಂಗಿಸಿಕೊಂಡು ದುಷ್ಟ ಶಕ್ತಿಯಿಂದ ಗರ್ಭ ಕಟ್ಟಿ ಮರೆಯುವ ಕಾಮಾದ್ರೋಹದಿಂದ ಈ ಊರನ್ನೇ ಜಯಿಸಲು ನಿಂತಿದ್ದಾರಮ್ಮ. ಒಬ್ಬ ಫಣೀಂದ್ರ ಮತ್ತೊಬ್ಬ ಪರಂಧಾಮ ಅಂತ ಈ ವ್ಯಕ್ತಿಗಳ ಮುಂದೆ ಯಾವ ಹೆಣ್ಣು ಊರಲ್ಲಿ ತಲೆ ಎತ್ತು ತಿರುಗುವಂತಿಲ್ಲ. ಅದಕ್ಕೆ ತಂಗಿ, ಬೇಗ ನಿನ್ನ ಮದುವೆ ಮಾಡಿಬಿಟ್ರೆ ನಾವು ಮುಂದೆ ನೆಮ್ಮದಿಯಿಂದ ಉಸಿರಾಡಲು ಸಾಧ್ಯ.
ಈ ನಿಮ್ಮ ಯುಕ್ತಿಯಿಂದ ಈ ನನ್ನ ಶಕ್ತಿ ಎಲ್ಲ ಕುಸಿದು ಹೋಗಿ ನನ್ನ ಮುಖದ ಮೇಲೆ ಬೆವರ ಹನಿಗಳು ಮೂಡ ಹತ್ತಿದ್ವು. ಅಣ್ಣ, ನಾನೀಗ ಏನ್ ಮಾಡ್ಬೇಕಣ್ಣ, ನೀನೇ ಹೇಳು.
ಚಂದ್ರಿಕಾ, ಇದಕ್ಕಿರುವುದು ಒಂದೇ ಒಂದು ಮಾರ್ಗ, ಅದು ನಿನ್ನ ಮದುವೆ.
ಆ ಜವಾರಿ ಗೆದ್ದಲ ಹುಳುಗಳಿಗೆ ಕೊರಡ ಮರದಾಗಿ ಇರುವುದು ಬೇಡ ತಂಗಿ. ನಮ್ಮ ಮನೆಯ ಮರ್ಯಾದೆ ಮಾಳಿಗೆ ಬೆಂಕಿ ಬೀಳುವ ಮುನ್ನ ಬೆಳೆದಿಗಳಂತಿರುವ ನಿನ್ನನ್ನು ಬೇಗ ಮದುವೆ ಮಾಡುವುದೊಂದೇ ದಾರಿ. ತಂಗಿ ಚಂದ್ರಿಕಾ, ನೀನು ಯಾರನ್ನಾದ್ರೂ ಪ್ರೀತಿಸಿದ್ರೆ ಹೇಳಮ್ಮ, ಅವರೊಡನೆ ನಾನು ನಿನ್ನ ಮದುವೆ ಮಾಡಿಕೊಡುವೆ.
ಅಣ್ಣ, ಪ್ರೀತಿ ಪ್ರೇಮವನ್ನೇ ಅರಿಯದ ಈ ನಿನ್ನ ತಂಗಿ ನಿಮಗೆ ಹೇಳಿದಂತೆ ಯಾವ ಗಂಡಿಗೂ ನನ್ನ ಮನಸ್ಸನ್ನು ಕೊಟ್ಟಿಲ್ಲಣ್ಣ. ನೇರವಾಗಿ ನಾನು ಇಲ್ಲಿಗೆ ಬಂದಿದ್ದೀನಿ ಅಂದಾಗ ನನಗೊಂದು ಅವಕಾಶ ಮಾಡಿಕೊಡಿ. ನನ್ನ ಮನಸ್ಸಿಗೆ ಬರುವಂತ ವರನನ್ನ ನಾನೇ ಆರಿಸ್ಕೊಳ್ತೀನಿ.
ಚಂದ್ರಿಕಾ, ತಡ ಮಾಡಿದರೆ ತೂರಾಡಿ ಬರುವರು ಆ ಕಾಮುಕರು. ಇತ್ತ ಪುಲಿ ಹತ್ತ ದರಿ. ಅದಕ್ಕೆ ಬೇಗನೆ ಒಂದು ನಿರ್ಧಾರಕ್ಕೆ ಬಂದು ಬಿಡಮ್ಮ, ಬಂದು ಬಿಡು.
ತಂಗಿ, ಪವಿತ್ರತೆಗೆ ಅಪಚಾರ ಗೇಯುವ ಇಲ್ಲಿ ಬಿಸಿ ಉಸಿರಿನಿಂದ ಉಸಿರಾಡಲು ಸಾಧ್ಯವಾಗದೆ ಬಂದೂಕು ಬಾಂಬುಗಳ ಮಧ್ಯೆ ಬಿಲುಕಿ ಸೀದೆ ಆಗುವ ಮುನ್ನ ನಿನ್ನ ಮನದ ಬಯಕೆಯನ್ನು ವ್ಯಕ್ತಪಡಿಸು. ತಂಗಿ, ಎಣ್ಣೆ ಅಂದ್ರೆ ಒಂದು ಹೂವಿದ್ದಾಗಮ್ಮ, ಆ ಹೂವನ್ನು ಯಾವ ಸಮಯದಲ್ಲಿ ಬಂದು ಯಾರೋ ಕಿತ್ತಿ ಸೇವರು ಯಾರೋ ಬಲ್ಲರು.
ಈ ನಿಮ್ಮ ಮಾತುಗಳನ್ನ ಕೇಳ್ತಾ ಇದ್ರೆ ನನ್ನ ಮೈ ಜುಮ್ ಅನ್ಸುತ್ತೆ ಅಣ್ಣ, ಮೈ ಜುಮ್ ಅನ್ಸುತ್ತೆ. ಆಗ್ಲಿ ಅಣ್ಣ, ನನಗೊಂದು ಅವಕಾಶ ಮಾಡಿಕೊಡಿ. ಅಂದಾಗ ನನ್ನ ಮನಸ್ಸಿಗೆ ಬರುವ ಮಧುಚಂದ್ರನನ್ನ ನಾನೇ ಆರಿಸ್ಕೊಳ್ತೇನೆ.
ನೋಡಿ ಚಂದ್ರಿಕಾ, ಈ ಅವಕಾಶ ಸಾವಕಾಶ ಹೋದರೆ ಪರಿಸ್ಥಿತಿ ಹದಗೆಟ್ಟು ಹೋಗುತ್ತದೆ. ಸುತ್ತಮುತ್ತಲು ಕತ್ತಲ ತುಂಬ ಇರುವ ಈ ಊರಲ್ಲಿ ಎತ್ತ ಓಡುವಂತಿಲ್ಲ. ರೆಕ್ಕೆ ಬಂದವಂತೇಳಿ ಯಾಕೆ ಅಂತ ಏನಾರದು ಹಾರಿದರೆ ಕಾಮದ ಬಲೆಯಲ್ಲಿ ಬಂಧಿಸಿ ಬಿಡುವರು ಆ ನಿನ್ನ ಕಾಮುಕರು. ಮುಚ್ಚಿಟ್ಟ ಹೂವಿಗೆ ದುಮ್ಮಿಗಳು ಸಾಲು ಸಾಲಿನಂತೆ. ತಂಗಿ ಚಂದ್ರಿಕಾ, ನೀನು ಮಾತ್ರ ಬಹಳ ಹುಷಾರಾಗಿರ್ಬೇಕು ನೋಡಮ್ಮ.
ಚಂದ್ರಿಕಾ, ರೈತನು ಹೊಲದಲ್ಲಿ ಬೀಜವನ್ನು ಬಿತ್ತಿ ಮಳೆಗಾಗಿ ಮುಗಿಲನ್ನು ಎದುರು ನೋಡುತ್ತಾ ಕುಳಿತಂತೆ ಈ ಊರಿನ ಚಾಂಡಾಲರು ನಿನ್ನಂಥ ಹರಿಯದ ಹೆಣ್ಣುಗಳನ್ನು ಕಾತರದಿಂದ ಕಾಯ್ದು ನೀರು ಕಾಣದ ಕಪ್ಪೆಗಳು ಒಟಗುಟ್ಟುವಂತೆ ಕಾಯುತ್ತಿರುವರು ಚಂದ್ರಿಕಾ. ಗಂಧದ ಕಂಪಿನಂತೆ ಪ್ರೀತಿಯ ಉಸಿರನ್ನು ತಮ್ಮ ಸ್ವಾರ್ಥದಿಂದ ಸೆಳೆದು ಬಾಳಿನಲ್ಲಿ ಉಸಿರಾಡದಂತೆ ಮಾಡುವರಮ್ಮ, ಉಸಿರಾಡದಂತೆ ಮಾಡುವರು.
ಸಾಕಪ್ಪ ಸಾಕು, ಇದನ್ನೆಲ್ಲ ಕೇಳ್ತಾ ಇದ್ರೆ ನನ್ನ ಮೈ ಜುಮ್ ಅನ್ಸುತ್ತೆ. ಅಣ್ಣ, ನನಗೆ ದಯವಿಟ್ಟು ಒಂದು ಅವಕಾಶ ಮಾಡಿಕೊಡಿ ಅಣ್ಣ. ನನ್ನ ಮಧುಚಂದ್ರನನ್ನ ನಾನೇ ಆರಿಸ್ಕೊಳ್ತೀನಿ.
ಸರಿ ತಂಗಿ, ನಿನ್ನ ಇಷ್ಟದಂತೆ ಆಗಲಿ. ಪ್ರಯಾಣ ಮಾಡಿ ಹಸುವಾದಂತೆ ಕಾಣುತ್ತದೆ, ಮೊದಲು ಊಟ ಮಾಡಿ ವಿಶ್ರಾಂತಿ ತೆಗೆದುಕೋ.
ಹೌದು ಚಂದ್ರಿಕಾ, ಹೌದು ಚಂದ್ರಿಕಾ, ಬಂದಾಗಿನಿಂದ ಬರೇ ಮಾತಿನಲ್ಲಿ ಕಾಲ ಕಳೆದು ಊಟದ ಕಡೆ ಗಮನನೇ ಹರಿಸಿಲ್ಲ. ಅದೇನೋ ಅಂತಾರಲ್ಲ, ಮಾತು ಮನೆ ಕೆಡಿಸ್ತು, ತೂತಿನ ಗಡಿಗೆ ಹೊರೆ ಕೆಡಿಸ್ತು ಅಂತ. ಹಂಗಾಯ್ತು ನಮ್ ಸಮಾಚಾರ.
ಅಣ್ಣ, ನನ್ನದೊಂದು ಮಾತು.
ಕೇಳಮ್ಮ, ಅದೇನಂತ ಮನ್ಸು ಬಿಚ್ಚಿ ಕೇಳು.
ನಾಳೆ ಶ್ರೀ ಜಗದೀಶ್ವರನ ದರ್ಶನ ಮಾಡಿ ದೇವಸ್ಥಾನಕ್ಕೆ ಹೋಗಿ ನಂತರ ಈ ಮನೆ ಬಿಟ್ಟು ಎಲ್ಲೂ ಹೋಗೋದಿಲ್ಲ ಅಣ್ಣ, ಇಲ್ಲೇ ಇದ್ಬಿಡ್ತೀನಿ, ಸರಿನಾ?
ಅಷ್ಟೇ ತಾನೇ, ಹೋಗಿ ಬಾಮ್ಮ, ಅದಕ್ಕೆ ಬೇಡವನ್ನವರು ಯಾರು?
ಚಂದ್ರಿಕಾ, ಅಂತೂ ಪರ್ಮಿಷನ್ ಸಿಕ್ಕಂತಾಯ್ತು. ಇನ್ನ ಊಟಕ್ಕೆ ರೆಡಿ ಆಗೋದೊಂದು ಬಾಕಿ ಉಳಿತು, ಅದಕ್ಕೂ ಅವಕಾಶ ಮಾಡ್ಕೊಡ್ತೀಯ ತಾಯಿ?
ನಡಿಯಪ್ಪ ಬಕಾಸುರ, ನೀನ್ ಯಾವಾಗ್ಲೂ ಅವಸರನೇ.